ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಮೆಜೆಸ್ಟಿಕ್ ಸಮೀಪದಲ್ಲೇ ಇರುವ ಫ್ರೀಡಂ ಪಾರ್ಕಿನ ಪಕ್ಕದಲ್ಲೇ ಬೃಹದಾಕಾರದ ಹಾಗೂ ಅತ್ಯಾಧುನಿಕ ಉಳ್ಳ ಡಿಜಿಟಲ್ ಮಾಧ್ಯಮಕ್ಕೆ ಹೊಂದಿಕೊಂಡಂತೆ ಇರುವ ಪಾರ್ಕಿಂಗ್ ವ್ಯವಸ್ಥೆಯನ್ನು ದ್ವಿಚಕ್ರ ಹಾಗೂ ನಾಲ್ಕು ಚಕ್ರದ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದ್ದು, ಇನ್ನು ಎರಡು ದಿನಗಳಲ್ಲೇ ಇದರ ಉದ್ಘಾಟನೆಯಾಗಲಿದೆ. ಈ ಒಂದು ಪಾರ್ಕಿಂಗ್ ವ್ಯವಸ್ಥೆಯ ಬಗ್ಗೆ ರಾಯಲ್ ಪ್ರಿನ್ಸ್ ಸೊಲ್ಯೂಷನ್ ಸಂಸ್ಥೆಯ ಎಂ ಡಿ ಆದಂತಹ ಕುಮಾರ್ ಅವರು ಪಾರ್ಕಿಂಗ್ ವ್ಯವಸ್ಥೆಯ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಇದನ್ನು ನೋಡಬಹುದಾಗಿದೆ.
ಸುಮಾರು B M T C, K S R T C, ಸುಮಾರು ಕಡೆ ಒಂದು ಹದಿನೇಳು ಗೌರ್ಮೆಂಟ್ ಸೆಕ್ಟರ್ಗಳಿಗೆ ನಾವು ಆಲ್ರೆಡಿ ಅಪ್ರೋಚ್ ಮಾಡಿದ್ದೀವಿ. ನಾವು ನಮ್ಮ ಒಂದು ಆಸೆ ಏನಂತ ಅಂದರೆ, ಎಲ್ಲ ಕಡೆನೂ ಇಷ್ಟು ದೇಶ ಮುಂದುವರೆದಿದೆ, ನಾವು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಬೆಳೀತಾ ಇದ್ದಾರೆ. ಸೊ ಇದನ್ನು ನಾವು ಇನ್ಸ್ಟಾಲೇಷನ್ ಮಾಡಬೇಕು ಅಂತ ನಮ್ಮ ಗುರಿ ಇದೆ. ನಮಗೆ ಯಾವುದೇ ಸರ್ಕಾರಿ ಸಂಸ್ಥೆಗಳು ಕೇವಲ ಅವರ ಬಿಲ್ಡಿಂಗ್ಗಳು ಅಥವಾ ಖಾಲಿ ಜಾಗಗಳನ್ನ ನಮ್ಗೆ ಕೊಟ್ಟಿದ್ದಲ್ಲಿ, ನಾವು ಎಲ್ಲ ಕಡೆಯೂ ಕೂಡ ಏನು ಫ್ರೀಡಮ್ ಪಾರ್ಕಲ್ಲಿ ಅಡ್ವಾನ್ಸ್ ಪಾರ್ಕಿಂಗ್ ಟೆಕ್ನಾಲಜಿ ಇನ್ಸ್ಟಾಲೇಷನ್ ಮಾಡಿ ಆಪರೇಷನ್ ಮೇಂಟೆನೆನ್ಸ್ ಮಾಡ್ತೀವಲ್ಲ, ಈ ರೀತಿ ಅಭಿವೃದ್ಧಿಪಡಿಸಿ ಆ ಸಂಬಂಧಪಟ್ಟ ಸರ್ಕಾರಿ ಸಂಸ್ಥೆಗೂ ಕೂಡ ನಾವು ಅದರ ಏನು ಅವ್ರದ್ದು ರೆಂಟ್ ಇದೆ, as per P W rate ಪ್ರಕಾರ ಅದನ್ನು ಮಾಡ್ಕೊಡ್ತೀವಿ ಸರ್. ಇದು ನಮ್ಮ ಕಂಪನಿಯ ಧ್ಯೇಯ. ಇಂಡಿಯಾದಲ್ಲಿ ಎಲ್ಲೂ ಕೂಡ ಇಷ್ಟೊಂದು ಅಡ್ವಾನ್ಸ್ ಪಾರ್ಕಿಂಗ್ ಟೆಕ್ನಾಲಜಿ ಇನ್ಸ್ಟಾಲೇಷನ್ ಮಾಡಿಲ್ಲ. ನಾವು ಇನ್ಸ್ಟಾಲೇಷನ್ ಮಾಡಿದ್ವಿ. ಸುಮಾರು six hundred car, seven fifty bikes ನಮ್ಮಲ್ಲಿ ಅಟ್ ಎ ಟೈಮ್ ಏಕಕಾಲಕ್ಕೆ ನಾವು ಪಾರ್ಕಿಂಗ್ ಮಾಡ್ಬೋದು. ಅದ್ರ ಜೊತೆಲಿ ಕಂಪ್ಲೀಟ್ ಡಿಜಿಟಲ್ ಇಂಡಿಯಾ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಎಲ್ಲೂ ಕೂಡ ಕ್ಯಾಶ್ಲೆಸ್, ಮ್ಯಾನ್ಲೆಸ್ ಆಗಿ ನಾವು ಟೆಕ್ನಾಲಜಿ ಇಂಪ್ಲಿಮೆಂಟ್ ಮಾಡಿದ್ವಿ. ಯಾವ ರೀತಿ ಕ್ಯಾಶ್ಲೆಸ್ ಅಪ್ಪ ಅಂತ ಅಂತಂದ್ರೆ, ಎಂಟ್ರಿ ಆಗುತ್ತೆ. Fraction of just four seconds ಅಲ್ಲಿ ಒಂದು ಕಾರ್ಸ್ ಎಂಟ್ರಿ ಆಗುವಂತ ಆಪ್ಷನ್ ಕೊಡ್ತೀವಿ. ಫಾಸ್ಟ್ ಎಂಟ್ರಿ, ಫಾಸ್ಟ್ ಎಕ್ಸಿಟ್ ಅನ್ನೋ ಆಪ್ಷನ್ ಸರ್. ಫಾಸ್ಟ್ಯಾಗ್ ಥ್ರೂ ಬರ್ಬೋದು. ಇನ್ ಕೇಸ್ ಆಫ್ ಕಾರಲ್ಲಿ ಫಾಸ್ಟ್ಯಾಗ್ ಇಲ್ಲ, ಫಾಸ್ಟ್ಯಾಗ್ ಬ್ಲಾಕ್ ಲಿಸ್ಟ್ ಆಯಿತು ಅಥವಾ ಯಾವ್ದಾದ್ರು ಸ್ಟಾಪ್ ಆಯಿತು ಅಂತಂದ್ರೆ, immediately A N P R camera, auto number plate recognise camera ಅಂತ ಹೇಳಿರ್ತೀವಿ. A N P R camera through vehicles entry ಆಗ್ಬೋದು. A next again ticket dispenser ಇರ್ತದೆ. ಇವು ಎರಡೂ ವರ್ಕ್ ಆಗಿದ್ರೆ ಟಿಕೆಟ್ ಡಿಸ್ಪೆನ್ಸರ್ ಕೂಡ ನಾವು ನಾವು ಅದನ್ನು ವರ್ಕ್ ವರ್ಕ್ ಮಾಡ್ಬೋದು. ಇಷ್ಟು ನಾವು ಟೆಕ್ನಾಲಜಿನ ನಾವು ಇನ್ಸ್ಟಾಲ್ ಮಾಡ್ತೀವಿ. ನಾವು ತುಂಬ ಫೆಸಿಲಿಟಿಗಳನ್ನ, ಫ್ರೀ ಆಫ್ ಫೆಸಿಲಿಟಿಗಳನ್ನ ಕೊಟ್ಟಿದ್ವಿ. ಏನಪ್ಪಾ ಅಂದರೆ, ಎಲ್ಲ ಫ್ಲೋರಲ್ಲೂ ಕೂಡ ವೈಫೈ ಫ್ರೀ ಆಕ್ಸೆಸ್ ಕೊಟ್ಟಿದ್ವಿ. ಪ್ರತಿಯೊಬ್ಬರಿಗೆ ಅನುಕೂಲ ಆಗಲಿ, ಸೊ ಬೇಸ್ಮೆಂಟ್ ತ್ರೀಗೆ ಹೋದರೆ ಅವ್ರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ. ಮತ್ತು ಎಲ್ಲ ಫ್ಲೋರಲ್ಲೂ ಕೂಡ R O water, purify R O ವಾಟರ್ನ ನಾವು ಪ್ಲೇಸ್ಮೆಂಟ್ ಮಾಡಿದ್ವಿ. ಅವರು ಅಲ್ಲಿ ವ್ಯವಸ್ಥೆ ಇದೆ. ಮಹಿಳೆಯರಿಗೆ ಬೇಸ್ಮೆಂಟ್ ಟು ಬೇಸ್ಮೆಂಟ್ ತ್ರೀ ಇರೋದ್ರಿಂದ ಆ, ಮಹಿಳೆಯರನ್ನ ಗಮನದಲ್ಲಿಟ್ಕೊಂಡು, ಅದ್ರ ಜೊತೆಯಲ್ಲಿ ಯಾವ್ದಾದ್ರು ಆರೋಗ್ಯ ಸಮಸ್ಯೆ ಬರ್ಬೋದು ಅಥವಾ ಯಾವ್ದು ಸಣ್ಣ ಪುಟ್ಟ ಅಲ್ಲಿ ಕಾರ್ಗಳು ಅಡಚಣೆ ಆಗ್ಬೋದು ಅಂತ ಸಂದರ್ಭದಲ್ಲಿ ನಮ್ಮ ಕಮ್ಯುನಿಕೇಶನ್ ಮಾಡೋದಕ್ಕೆ ಭಾಳ ಈಸಿ ಆಕ್ಸೆಸ್ ಆಗಲಿ ಅಂತೇಳಿ ಎಸ್ ಒ ಎಸ್ ಬಟನ್ ಅನ್ನೋ ಒಂದು ಆಪ್ಷನ್ ಕೊಟ್ಟಿದ್ವಿ. ಈ ಎಸ್ ಒ ಎಸ್ ಬಟನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಎಲ್ಲ ಫ್ಲೋರಲ್ಲೂ ಸುಮಾರು ಒಂದು ನಾಲ್ಕು ಕಡೆ ಇಟ್ಟಿರ್ತೀವಿ. ಫ್ಲಾಶ್ ಲೈಟ್ ಆನ್ ಆಗ್ತಾ ಇರುತ್ತೆ. ಆ ಎಮರ್ಜೆನ್ಸಿ ಲೈಟ್ ಮುಂದೆ ಬಟನ್, ಆ ಬಟನ್ನ ಪ್ರೆಸ್ ಮಾಡಿದ ತಕ್ಷಣ ಇದು ತುಂಬ ಬಿಗ್ ಸೈರನ್ ಬರ್ತದೆ. ಆ ಬಿಗ್ ಸೈರನ್ ನಮ್ಮ ಕಮಾಂಡೋ ರೂಮಿಗೆ ಯಾವ ಪಾಯಿಂಟಲ್ಲಿ ಸೈರನ್ ಬಟನ್ ಪ್ರೆಸ್ ಮಾಡಿದ್ರೆ ಅಂತ ಹೇಳಿ ನಮಗೆ ಮೆಸೇಜ್ ಬರ್ತದೆ. ಇಮಿಡಿಯೇಟ್ಲಿ ನಮ್ಮ ಕಮಾಂಡೋ ಸೆಂಟರಿಂದ ವಾಕಿ ಟಾಕಿ ಮುಖಾಂತರ ರೆಸ್ಕ್ಯೂ ಮಾಡ್ತೀವಿ. ವಿಶೇಷವಾಗಿ ಪಿಂಕ್ ಲೈನ್ ಝೋನ್ ಅಂತ ಮಾಡಿದ್ದೀವಿ. ಆ ಪಿಂಕ್ ಲೈನ್ ಝೋನಲ್ಲಿ ನಾವು ವೆಹಿಕಲ್ಸ್ಗಳನ್ನ ಆರಾಮಾಗಿ ಬಂದು ಆಕ್ಸೆಸ್ ಮಾಡ್ಬೋದು. ಮತ್ತು ವಿಷಯ ಅದರಲ್ಲೂ ಇನ್ನೊಂದು ವಿಶೇಷ ಅಂದರೆ ಅಂಗವಿಕಲರಿಗೆ ವಿಶೇಷವಾಗಿ ಡೆಡಿಕೇಟೆಡ್ ಪಾರ್ಕಿಂಗ್ ಮಾಡಿದ್ವಿ. ಅದನ್ನು ಬ್ಲೂ ಲೈನ್ಸ್ ಅಂತ ಹೇಳಿ ಮಾಡ್ತೀವಿ. ಅಲ್ಲಿ ವೀಲ್ ಚೇರು, ಅವರಿಗೆ ಓಡಾಡೋಕ್ಕೆ ಸ್ಟಿಕ್ಸ್ಗಳು ಪ್ರತಿಯೊಂದನ್ನು ಫ್ರೀ ಆಫ್ ಕಾಸ್ಟಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ಈಗ ನಮ್ಮ ಭಾರತ ಸರ್ಕಾರ ಎಲ್ಲ ಗ್ರೀನ್ ಇದು ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಇ ವಿ ಚಾರ್ಜಿಂಗ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಇ ವಿ ಚಾರ್ಜಿಂಗ್ ಕೂಡ ಬೈಕ್ಗಳಿಗೆ, ಕಾರ್ಗಳಿಗೆ ನಾವು ಕೊಟ್ಟಿದ್ದೀವಿ. ಎಲ್ಲ ಹೈ ಸ್ಪೀಡ್ ಚಾರ್ಜರ್ ಕೊಟ್ಟಿದ್ದೀವಿ. ಅದಕ್ಕೆ ಮಾತ್ರ ಒಂದು ನಾಮಿನಲ್ ಏನು ಎಲ್ಲ ಕಡೆ ಚಾರ್ಜ್ ಇದೆ ಅದಕ್ಕೆ ಮಾತ್ರ ಚಾರ್ಜಿಂಗ್ ಮಾಡ್ತಾ ಇದೀವಿ ಹೊರತು ಬೇರೆ ಎಲ್ಲದಕ್ಕೂ ಫ್ರೀ ಕೊಟ್ಟಿದ್ದೀವಿ. ಇದ್ರ ಜೊತೆಲಿ ವ್ಯಾಲೆಟ್ ಪಾರ್ಕಿಂಗ್ ಅನ್ನೋ ಒಂದು ಆಪ್ಷನ್ನ ಕೊಟ್ಟಿದ್ದೀವಿ. ಈಗ ಎಲ್ಲರಿಗೂ ಇಲ್ಲಿ ಸುತ್ತಮುತ್ತ ವಿಧಾನಸೌಧ, ಹೈಕೋರ್ಟು ಪ್ರತಿಯೊಂದು ಇರ್ತಾರೆ. ಅವರಿಗೆ ಸಮಯದ ಅಭಾವ ಕಡಿಮೆ ಇರುತ್ತೆ. ಹೊರಗಡೆ ಹೋಗಿ ಬೇಸ್ಮೆಂಟ್ ತ್ರೀಗೆ ಹೋಗಿ ಪಾರ್ಕಿಂಗ್ ಮಾಡ್ಕೊಂಡ್ಬರೋದು ಕಷ್ಟ ಆಗ್ತದೆ ಅನ್ನೋರಿಗೆ ನಾವು ಐವತ್ತು ರೂಪಾಯಿ ಮಾತ್ರ ಚಾರ್ಜ್ ಮಾಡಿದ್ದೀವಿ. ಅದು ಕೂಡ ಎಲ್ಲೂ ಇಷ್ಟೊಂದು ಕಡಿಮೆ ಅವಕಾಶ ಇಲ್ಲ. ಐವತ್ತು ರೂಪಾಯಿ ಚಾರ್ಜಿಂಗ್ ಮಾಡಿ ಅವರು ಕಾರ್ನ ಎಂಟ್ರೆನ್ಸಲ್ಲೇ ಕೊಟ್ಟು ನಮ್ಗೆ ಹೋಗ್ಬೋದು. ನಾವು ಅವ್ರನ್ನ ತಗೋ ಆ ಕಾರಾಗಿ ಸೇಫ್ಟಿಯಾಗಿ ನಿಲ್ಲಿಸ್ತೀವಿ. ಇನ್ನೊಂದು ನಮ್ಮ ಪ್ರಿನ್ಸ್ ರಾಯಲ್ ಪಾರ್ಕಿಂಗ್ ಸೊಲ್ಯೂಷನ್ ಕಂಪನಿಯಿಂದ ನಿಮ್ಮ ಕಾರು ನಮ್ಮ ಸುರಕ್ಷತೆ ಅನ್ನೋ ಒಂದು ಅಭಿಯಾನ, ಒಂದು ಯೋಜನೆಯಡಿ ನಾವಿವಾಗ ಏನು ಮಾಡಿದ್ದೀವಿ ಅಂತಂದರೆ, ನಿಮ್ಮ ಕಾರು ನಮ್ಮ ಸುರಕ್ಷತೆ ಅಂತಂದರೆ ನಿಮ್ಮ ಕಾರ್ನ ನಮ್ಮಲ್ಲಿ ತಂದುಬಿಡಿ, ನಾವು ಸುರಕ್ಷತೆ ನೋಡ್ಕೊಳ್ತೀವಿ. ನಿಮ್ಮನ್ನು ಕೂಡ ನಾವು ನಿಮ್ಮ ನೀವು ಎಲ್ಲಿ ತಲುಪಬೇಕಲ್ಲ ಅಲ್ಲಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಸುರಕ್ಷತೆಯಿಂದ ತಲುಪಿಸುವಂಥ ಒಂದು ಗುರಿನ ನಾವು ನಮ್ಮ ಕಂಪನಿ ಕಡೆಯಿಂದ ಇಟ್ಕೊಂಡಿದ್ವಿ. ಅದರ ಉದ್ದೇಶ ಏನಂತ ಅಂದರೆ, ಒಂದು ಟೆಂಪೋ ಟ್ರಾವೆಲರ್ಗಳು ಮತ್ತು ಕಾರ್ಗಳನ್ನ ನಾವು ಫ್ರೀ ಆಫ್ ಕಾಸ್ಟ್ ಅರೇಂಜ್ ಮಾಡಿದ್ವಿ. ಒಟ್ಟು ರೂಟ್ ಒಟ್ಟು ಮೂರು ರೂಟ್ಗಳನ್ನ ಮಾಡಿದ್ವಿ, ಮೂರು ಮಾರ್ಗಗಳನ್ನ. ಒಂದು ಮಾರ್ಗ city civil court, K R circle, Vidhana Soudha, high court, M S building. ಇದು ಯಾಕೆ ಈ ಲೈನ್ ತೊಗೊಂಡಿದ್ದೀವಿ ಅಂದರೆ, ಲಾಯರ್ಸ್ಗಳು ಮತ್ತು ಕೋರ್ಟ್ ಬರುವಂಥವ್ರು ಇರ್ತಾರೆ, ಮತ್ತು ಹೈಕೋರ್ಟ್ ಬರುವಂಥವ್ರು ಇರ್ತಾರೆ, ವಿಧಾನಸೌಧ ಎಮ್ ಎಸ್ ಬಿಲ್ಡಿಂಗ್ ಸರ್ಕಾರಿ ನೌಕರರು ಇರ್ತಾರೆ. ಇವ್ರ ಕಾರ್ಗಳಲ್ಲಿ ಪಾರ್ಕಿಂಗ್ ಸಿಗೋದಿಲ್ಲ. ಇಲ್ಲಿ ಪಾರ್ಕ್ ಮಾಡಿ ಅವರು ನಮ್ಮ ಹತ್ರ free of service pickup and drop also every ಹದಿನೈದು ನಿಮಿಷ ಕೊಡ್ತೀವಿ. ಇದ್ರ ಜೊತೆಲಿ ರೂಟ್ ನಂಬರ್ ಟೂ ಅಂತೇಳಿ Pothys circle, Chickpet metro station, B V K Iyengar ರೋಡ್ಗೂ ಕೂಡ ನಾವು ಇದನ್ನು ವ್ಯವಸ್ಥೆ ಮಾಡಿದ್ದೀವಿ ಸರ್. ಇನ್ನೊಂದು ಸಾರ್ವಜನಿಕರಿಗೆ ಬೇರೆ ತಾವು ಹೇಳ್ದಂಗೆ ಬೇರೆ ರಾಜ್ಯ ಬೇರೆ ಜಿಲ್ಲೆಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ನು, ಮೆಜೆಸ್ಟಿಕ್ಕು ಮತ್ತು ರೈಲ್ವೆ ಸ್ಟೇಷನ್ಗೆ ಕೂಡ ನಾವು free of cost every fifteen minutes ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆವರೆಗೂ ಇಷ್ಟು ವ್ಯವಸ್ಥೆ ಕೂಡ ಒಂದೇ ಸೂರಿನ ಅಡಿಯಲ್ಲಿ ಇದೆ ಸರ್. ಬಂದು ಬಿ ಬಿ ಎಂ ಪಿ ಮತ್ತು ರಾಜ್ಯ ಸರ್ಕಾರದ ಅಂಡರಲ್ಲೇ ಬರ್ತಾ ಇರ್ತಕ್ಕಂಥದ್ರಿಂದ ರಾಜ್ಯ ಸರ್ಕಾರ ಮತ್ತು ಬಿ ಬಿ ಎಂ ಪಿ ಏನು ನಿಗದಿಪಡಿಸುತ್ತೆ ಅದೇ ರೇಟ್ನೇ ಕೂಡ ನಾವು ಮಾಡ್ತೀವಿ. ಬಟ್ ನಾವು ಆಲ್ರೆಡಿ ರೇಟ್ ಬಂದಿದೆ, ನಾಳೆ ನಡೆದ್ರಲ್ಲಿ ರಿವೈ ರಿವೀಲ್ ಆಗುತ್ತೆ. ಬಟ್ ತುಂಬ ಕಡಿಮೆ ಇದೆ ಅಂತ ನಾವು ಭಾವಿಸಿದ್ವಿ. ಕಂಪೇರ್ ಅಪ್ರಾಕ್ಸಿಮೇಟ್ಲಿ ಹನ್ನೆರಡು ರೂಪಾಯಿ ಐವತ್ತು ಪೈಸಾ ಪ್ಲಸ್ ಜಿ ಎಸ್ ಟಿ ಒಂದು ಕಾರ್ಗೆ, ಏಳು ರೂಪಾಯಿ ಐವತ್ತು ಪೈಸಾ plus G S T per ಬೈಕ್ಗೆ, ಇಷ್ಟು ಫೆಸಿಲಿಟಿಗಳನ್ನ ಕೊಟ್ಟು ಸರ್. ಇದ್ರ ಜೊತೆಗೆ ಹೈ ಫೈ ಟಾಯ್ಲೆಟ್ ವ್ಯವಸ್ಥೆ ಇದೆ. ಎಲ್ಲೂ ಕೂಡ ಟಾಯ್ಲೆಟ್ಗೆ ಬಹಳ ಮಹಿಳೆಯರಿಗೆ ಇರ್ಬೋದು, ಈಗೆಲ್ಲ ಗೊತ್ತಿದೆಯಲ್ಲ ಸ್ವಚ್ಛ ಅಭಿಯಾನ ಅಡಿಯಲ್ಲಿ ನಾವು ಅದನ್ನು ಕೂಡ ಇಲ್ಲಿ ನಾವು ಒದಗಿಸಿದ್ದೀವಿ ಸಾರ್ವಜನಿಕ. ಜೂನ್ ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಾರ್ವಜನಿಕರಿಗೆ ಅಧಿಕೃತವಾಗಿ ಅನುಕೂಲ ಆಗುತ್ತೆ ಸರ್.